ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Jagadish Hosahalli. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣನೇ ನನ್ನ ಶಕ್ತಿ ಎಂದ ಅಮೆರಿಕದ ನೂತನ ಸಂಸದೆ ತುಳಸಿ ಗಬ್ಬಾರ್ಡ್, ಅಮೆರಿಕ ಸಂಸತ್ನ ಮೊದಲ ಹಿಂದೂ ಸದಸ್ಯೆ. ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಮಾಡಿರುವ ಬೋಧನೆಯೇ ನನಗೆ ಸವಾಲಿನ ಸಮಯಗಳಲ್ಲಿ ಶಕ್ತಿ ಮತ್ತು ಮಾರ್ಗದರ್ಶಕ ಎಂದು ಅಮೆರಿಕದ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಅವರು ತಿಳಿಸಿದ್ದಾರೆ. ಸದ್ಯ 2 ದಿನಗಳ ಭಾರತ ಪ್ರವಾಸದಲ್ಲಿರುವ ಅವರು ANI ಸುದ್ದಿಸಂಸ್ಥೆಗೆ ನೀಡಿದ್ದ ಸಂದರ್ಶನದಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಜಗತ್ತಿನ ವಿವಿಧ ಭಾಗಗಳ ಯುದ್ಧದ ಸಂದರ್ಭಗಳಲ್ಲಿ ನಾನು ಸಲ್ಲಿಸಬೇಕಾದ ಸೇವೆ ಅಥವಾ ಎದುರಿಸುವ ಯಾವುದೇ ಸವಾಲುಗಳಲ್ಲಿನ ಒಳ್ಳೆಯ ಅಥವಾ ಕೆಟ್ಟ ಸಮಯದಲ್ಲಿ ನಾನು ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ನೀಡಿದ ಬೋಧನೆಯತ್ತ ಮುಖ ಮಾಡುತ್ತೇನೆ ಎನ್ನುವ ಮೂಲಕ ತಮ್ಮ ಜೀವನದಲ್ಲಿ ಭಗವದ್ಗೀತೆಯ ಪಾತ್ರದ ಬಗ್ಗೆ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಹವಾಯಿ ಪ್ರತಿನಿಧಿಯಾಗಿ ಅಮೆರಿಕದ ಸಂಸತ್ ಪ್ರವೇಶಿಸಿದ್ದ ತುಳಸಿ ಸದನದ ಮೊದಲ ಹಿಂದೂ ಸದಸ್ಯೆ ಎನಿಸಿಕೊಂಡಿದ್ದಾರೆ. ಅಧಿಕಾರ ಸ್ವೀಕಾರ ಸಂದರ್ಭದಲ್ಲಿ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ಗಮನ ಸೆಳೆದಿದ್ದ ಅವರು ಬಳಿಕ ಆ ಭಗವದ್ಗೀತೆಯನ್ನು ಭಾರತೀಯ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಯವರಿಗೆ ಉಡುಗೊರೆಯಾಗಿ ನೀಡಿದ್ದರು. ಹಿಂದೂ ಸಂಸ್ಕೃತಿ ಸಂಪ್ರದಾಯ ಕುರಿತು ತಮ್ಮ ಶ್ರದ್ಧೆ, ಗೌರವ, ಪ್ರೀತಿಯನ್ನು ಅವರು ಆಗಾಗ ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಹಾಗಂತ ತುಳಸಿ ಗಬ್ಬಾರ್ಡ್ ಮೂಲತಃ ಹಿಂದೂವೇನಲ್ಲ. ಅವರು ಅಮೆರಿಕನ್ ಸಮೋವಾದ ಲೆಲೋಅಲೋವಾದಲ್ಲಿ ಜನಿಸಿದವರು. 12 ಏಪ್ರಿಲ್ 1981ರಂದು ಜನಿಸಿದ್ದಾರೆ. ಹಿಂದೂ ಸಂಸ್ಕೃತಿ ಕುರಿತ ಇವರ ಆಸಕ್ತಿ ಕಂಡು ಇವರನ್ನು ಭಾರತೀಯ ಮೂಲದವರು ಎಂದು ಹಲವರು ಭಾವಿಸಿದ್ದರು. ನಾನು ಭಾರತೀಯ ಮೂಲದವಳಲ್ಲ ಎಂದು ಸ್ವತಃ ತುಳಸಿಯವರೇ ಒಮ್ಮೆ ಸ್ಪಷ್ಟನೆ ನೀಡಿದ್ದಾರೆ. ಹಿಂದೂ ಧರ್ಮ ಅನುಸರಿಸಿದ ತುಳಸಿಯವರ ತಾಯಿ. ತುಳಸಿಯ ತಂದೆ ಗೆರಾಲ್ಡ್ ಮೈಕೆಲ್ ಗಬಾರ್ಡ್, ತಾಯಿ ಕರೋಲ್ ಪೋರ್ಟಲ್ ಗಬಾರ್ಡ್ ಅವರು. ತುಳಸಿಗೆ 2 ವರ್ಷ ಇದ್ದಾಗಲೇ ಇವರ ಕುಟುಂಬ ಹವಾಯಿಗೆ ಮರಳಿದ್ದು. ಇವರು ಹವಾಯಿ ಮತ್ತು ಫ್ಲೋರಿಡಾದಲ್ಲಿ ಬೆಳೆದವರು. ಇವರ ತಾಯಿ ಹಿಂದೂ ಧರ್ಮದತ್ತ ಆಕರ್ಷಿತರಾಗಿ ಅನುಸರಿಸಲಾರಂಭಿಸಿದರು. ಕರೋಲ್ ಹಿಂದೂ ಧರ್ಮದತ್ತ ಎಷ್ಟು ಗಾಢ ನಂಬಿಕೆ ಹೊಂದಿದ್ದಾರೆಂದರೆ ತಮ್ಮ ಎಲ್ಲ 5 ಮಕ್ಕಳಿಗೂ ಭಕ್ತಿ, ಜೈ, ಆರ್ಯನ್, ತುಳಸಿ ಮತ್ತು ವೃಂದಾವನ ಎಂದು ಹಿಂದೂಗಳ ಹೆಸರನ್ನು ಇಟ್ಟಿದ್ದಾರೆ. ತಾಯಿಯಿಂದಾಗಿ ತುಳಸಿ ಚಿಕ್ಕಂದಿನಲ್ಲಿ ಸರ್ಫಿಂಗ್, ಮಾರ್ಷಲ್ ಆರ್ಟ್ಸ್ ಮಾತ್ರವಲ್ಲದೆ ಯೋಗವನ್ನೂ ಅಭ್ಯಾಸ ಮಾಡಿದ್ದಾರೆ. ಇಸ್ಕಾನ್ಗೆ ಸೇರಿದ ವೈಷ್ಣವ ಹಿಂದೂ ಗ್ರೂಪ್ನ ಸೈನ್ಸ್ ಆಫ್ ಐಡೆಂಟಿಟಿ ಫೌಂಡೇಶನ್ನಲ್ಲಿ ತೊಡಗಿಕೊಂಡು ಭಗವದ್ಗೀತೆಯ ತತ್ವಗಳನ್ನೂ ಅರಿತಿದ್ದಾರೆ. ಈ ಮೂಲಕ ಯೌವನದಲ್ಲಿದ್ದಾಗಲೇ ಹಿಂದೂ ಧರ್ಮವನ್ನು ಒಪ್ಪಿಕೊಂಡು ಅದನ್ನು ಪಾಲಿಸಲಾರಂಭಿಸಿದ್ದಾರೆ. ಅಮೆರಿಕ ಸೇನೆಯಲ್ಲಿದ್ದ ಇವರು ನಂತರ ಡೆಮಾಕ್ರೆಟಿಕ್ ಪಕ್ಷವನ್ನು ಸೇರಿದ್ದರು. 2022ರಲ್ಲಿ ಆ ಪಕ್ಷವನ್ನು ತ್ಯಜಿಸಿ 2024ರಲ್ಲಿ ರಿಪಬ್ಲಿಕ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಅವರನ್ನು ಬೆಂಬಲಿಸಿದ್ದಾರೆ. ಇನ್ನು ನಮ್ಮ ದೇಶಕ್ಕೆ ಭೇಟಿ ಕೊಟ್ಟಂತಹ ತುಳಸಿ ಗಬಾರ್ಡ್ ಅವರಿಗೆ ನಮ್ಮ ಭಾರತೀಯ ಪ್ರಧಾನಮಂತ್ರಿಯಾದ ಮೋದಿಯವರು ಗಂಗಾಜಲವನ್ನು ನೀಡಿ ಅಭಿನಂದಿಸಿದ್ದಾರೆ. ತುಳಸಿ ಗಬಾರ್ಡ್ ಅವರು ಸಚಿವ ರಾಜನಾಥ್ ಸಿಂಗ್ ಜೊತೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದ ಬಳಿಕ ನವದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಭೇಟಿಯಾಗಿ ಕುಶಲೋಪರಿಯನ್ನು ನಡೆಸಿದರು. ಮಹಾಕುಂಭಮೇಳದ ಗಂಗಾಜಲವನ್ನು ನೀಡಿ ಪ್ರಧಾನಿ ನರೇಂದ್ರ ಮೋದಿಯವರು ಶುಭ ಹಾರೈಸಿದರು. ಇಷ್ಟು ಈ ದಿನದ ವಿಶೇಷ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you very much.